ಏ ಯಾರ ಸರಿ ಅಲ್ರಿ ಬಿಡು ಮಾರ್ರೆ.
ನಮ್ಮಗಳ ಸೇವೆಯನ್ನ ಆ ಮಹಾಮಹಿಮನ ಪಾದಗಳಿಗೆ ಅರ್ಪಿಸುವ ಈ ಸುಸಮಯದಲ್ಲಿ ನಾವೆಲ್ಲ ಒಂದಾಗಿದ್ದೇವೆ ಸ್ನೇಹಿತರೆ. ಪರಮ ಪೂಜ್ಯರ ಆಗಮನದ ತರುವಾಯ ವೇದಿಕೆಯಲ್ಲಿ ಈ ವಜ್ರ ಮಹೋತ್ಸವದ ಕಾರ್ಯಕ್ರಮ ವಿದ್ಯುಕ್ತವಾಗಿ ಪ್ರಾರಂಭಗೊಳ್ತಾ ಇದೆ ಸ್ನೇಹಿತರೆ. ಇಂತಹ ಒಂದು ಸುಸಂದರ್ಭದಲ್ಲಿ ಪರಮ ಪಾವನ ಮೂರ್ತಿ ಲಿಂಗೈಕ್ಯ ಹನ್ನೆರಡನೇ ಹುಚ್ಚೇಶ್ವರ ಮಹಾಸ್ವಾಮಿಗಳ ನೂತನ ಮಂಟಪ ಹಾಗೂ ಅಮೃತ ಶಿಲಾಮೂರ್ತಿಯ ಅನಾವರಣದ ಸುಮಧುರ ಘಳಿಗೆಗಳಿಗೆ ನಾವು ನೀವೆಲ್ಲ ಸಾಕ್ಷಿಗಳಾಗಿದ್ದೇವೆ ಸ್ನೇಹಿತರೆ. ಈ ಒಂದು ಕಾರ್ಯಕ್ರಮದಲ್ಲಿ ಪಾವನ ಸಾನ್ನಿಧ್ಯವನ್ನ ಕರುಣಿಸಿದಂತಹ ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಮೂರು ಸಾವಿರ ಮಠ ಹುಬ್ಬಳ್ಳಿ ಹಾನಗಲ್ ಪೂಜ್ಯರಿಂದ ನೂತನ ಮಂಟಪ ಹಾಗೂ ಮೂರ್ತಿಯ ಲೋಕಾರ್ಪಣೆಗೊಳ್ತಾ ಇದೆ.
ಕಮತಪುರದ ಕಾರುಣ್ಯ ನಿಧಿ ಪೂಜ್ಯ ಶ್ರೀ ಮನಿ ಪ್ರ ಹುಚ್ಚೇಶ್ವರ ಮಹಾಸ್ವಾಮಿಗಳ ಪಟ್ಟಾಧಿಕಾರ ರಜತ ಮಹೋತ್ಸವ ಹಾಗೂ ಕಮತಪುರ ಉತ್ಸವಕ್ಕೆ ಆಗಮಿಸುತ್ತಿರುವ ಸರ್ವರಿಗೂ ಸ್ವಾಗತವನ್ನು ಕೋರುವವರು ಶ್ರೀ ಪಿ ಎಂ ಗುರುವಿನಮಠ, ಪ್ರಾಚಾರ್ಯರು, ಶ್ರೀ ಹುಚ್ಚೇಶ್ವರ ಕಲಾ ಹಾಗೂ ವಾಣಿಜ್ಯ ಪದವಿ ಮಹಾವಿದ್ಯಾಲಯ, ಕಮತಗಿ.
ನಾದ ಪ್ರಿಯ ಶಿವನಲ್ಲ. ನಾದವ ಮಾಡಿದ ನಾದವ ಆ ಮರೆ ಪ ಮ ಪ ಗ ಮರೆ ಪ ಮ ಪ ನೀ ದ ನಿ ಮ ಪ ನೀ ದ ನಿ ನಿ ದ ರೆ ನಿ the the ನಿ ಮ ಪ. ನಾದವ ಮಾಡಿದ ನಾದವ ಮಾಡಿದ ನಾದವ ಮಾಡಿದ ನಾದವ ಮಾಡಿದ ರಾವಣಕ್ಕೆ ಅರೆಯಾಯುಷ್ಯ ಆಯಿತು.
ದಯವಿಟ್ಟು ನೇಗಿಲ ಯೋಗಿ ಹಾಡ ಹಾಕಿರೋದ್ರಿಂದ ದಯವಿಟ್ಟು ಎಲ್ಲರೂ ಎದ್ದು ನಿಂತ್ಕೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಿದ್ದೇನೆ.
ದಾಸೋಹ ಮೂರ್ತಿ ಪೂಜ್ಯ ಲಿಂಗೈಕ್ಯ ಹನ್ನೆರಡನೇ ಹುಚ್ಚೇಶ್ವರ ಮಹಾಸ್ವಾಮಿಗಳು ಪರಿಶುದ್ಧ ಬದುಕಿನ ಸರಳ ಹಾಗೂ ಸಹಜ ಜೀವನ ಶೈಲಿಯಿಂದ ಇಂದಿಗೂ ಸದಾ ಸ್ಮರಣೆಯಲ್ಲಿ ಉಳಿದವರು ಪೂಜ್ಯ ಶ್ರೀ ಹನ್ನೆರಡನೇ ಹುಚ್ಚೇಶ್ವರ ಮಹಾಸ್ವಾಮಿಗಳು. ಕಾಯಕ, ತ್ಯಾಗ.
ಯಾರು ಕೂಡ ಕಸ್ಕೊಳಕ್ ಆಗೋದಿಲ್ಲ. ಅಂಥದ್ದೇನಾದ್ರೂ ಕೂಡ ನಮ್ಮ ಮಕ್ಕಳಿಗೆ ಕೊಡಬೇಕು ಅಂತಕ್ಕಂಥ ಕಾರಣದಿಂದ ಪರಮಪೂಜ್ಯ ಹನ್ನೆರಡನೆಯ ಹುಚ್ಚೇಂದ್ರ ಮಹಾಸ್ವಾಮಿಗಳವರು ಎಲ್ಲ ನಮ್ಮ ಕೆಲವೊಂದಿಷ್ಟು ಹಿರಿಯರನ್ನ ಕರೆದುಕೊಂಡು ಇಲ್ಲೊಂದು ಶಿಕ್ಷಣ ಸಂಸ್ಥೆಯನ್ನ ಪ್ರಾರಂಭ ಮಾಡಬೇಕು ಅಂತಕ್ಕಂಥ ದೋಷದಿಂದ ವರ್ಷ ಅರವತ್ನಾಲ್ಕರಲ್ಲಿ ಹುಚ್ಚೇಶ್ವರ ವಿದ್ಯಾವರ್ಧಕ ಸಂಘವನ್ನು ಪ್ರಾರಂಭ ಮಾಡಿರ್ತಕ್ಕಂಥ.
ಮೊದಲು ಆ ಊರಿನ ಹೊರಗಡೆ ಒಂದು ದೇವಸ್ಥಾನದಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ವಿದ್ಯಾಸಂಸ್ಥೆಯ ನಮ್ಮ ರೆಡ್ಡಿಯವರ ಹೊಲವನ್ನ ದಾನವನ್ನಾಗಿ ಕೊಡ್ತಕ್ಕಂಥದ್ದು. ಅಲ್ಲಿ ಸಾಲೋದಿಲ್ಲ, ಊರು ಹೊರಗಡೆ ಆಗುತ್ತೆ ಅಂತಕ್ಕಂಥ ಕಾರಣದಿಂದ ಮುಂದೆ ಒಂದಿಷ್ಟು ಆ ಎಲ್ಲ ದಾನ ಕೊಟ್ಟಿರ್ತಕ್ಕಂಥವ್ರನ್ನ ಒಲಿಸಿ ಆ ಎಲ್ಲ ಹಿರಿಯರನ್ನು ಒಗ್ಗೂಡಿಸಿಕೊಂಡು ಆರು ಎಕರೆಯ ಈ ಜಾಗವನ್ನ ಖರೀದಿಯನ್ನ ಮಾಡಿ ಇಲ್ಲಿ ಹುಚ್ಚೇಶ್ವರ ವಿದ್ಯಾವರ್ಧಕ ಸಂಘ ಕಟ್ಟಡವನ್ನ ಪ್ರಾರಂಭ ಮಾಡ್ತಾರೆ. ಅವತ್ತಿನಿಂದ ಪ್ರಾರಂಭವಾಗಿರ್ತಕ್ಕಂಥ ವಿದ್ಯಾಸಂಸ್ಥೆ ತನ್ನದೇ ಆಗಿರ್ತಕ್ಕಂಥ ಸೇವೆಯನ್ನ ಇಷ್ಟು ವರ್ಷಗಳ ಕಾಲ, ಅರವತ್ತು ವರ್ಷಗಳ ಕಾಲ ಇದನ್ನೆಲ್ಲವೂ ಕೂಡ ಸೇವೆಯನ್ನ ಸಲ್ಲಿಸ್ತಾ ಬರ್ತಕ್ಕಂಥ ಪೂಜ್ಯ ನಮ್ಮ ತಂದೆಯವರಾಗಿರ್ತಕ್ಕಂಥ ಪೂರ್ವಾಶ್ರಮದ ತಂದೆಯವರಾಗಿರ್ತಕ್ಕಂಥ ಸಿದ್ಧಲಿಂಗಯ್ಯನವರ ಅಧ್ಯಕ್ಷತೆಯಲ್ಲಿ ಹುಚ್ಚೇಶ್ವರ ವಿದ್ಯಾವರ್ಧಕ ಸಂಘದ ಪಿ ಯು ಸಿ ಕಾಲೇಜ್ ಪ್ರಾರಂಭ ಆಗ್ತದೆ. ತೊಂಬತ್ಮೂರು ತೊಂಬತ್ನಾಲ್ಕರಲ್ಲಿ ಡಿಗ್ರಿ ಕಾಲೇಜ್ ಪ್ರಾರಂಭ ಆಗ್ತದೆ. ಎರಡ್ ಸಾವಿರನೇ ಇಸ್ವಿ ಎರಡ್ ಸಾವಿರದ ಏಳು ಎರಡ್ ಸಾವಿರದ ಎಂಟರಲ್ಲಿ ಪ್ರೈಮರಿ ಸ್ಕೂಲ್ ಪ್ರಾರಂಭ ಆಗ್ತದೆ. I T I ಪ್ರಾರಂಭ ಆಗ್ತದೆ. ಹಾಗೇನೆ ಮಹಿಳಾ ಬಿ ಎಡ್ ಕಾಲೇಜು ಕೂಡ ಇಲ್ಲಿ ಪ್ರಾರಂಭ ಆಗ್ತದೆ. ಒಟ್ಟಾರೆ ಬಹಳ ಅದ್ಭುತವಾಗಿರ್ತಕ್ಕಂಥ ರೀತಿಯಲ್ಲಿ ಈ ಸಂಸ್ಥೆ ತನ್ನನ್ನು ತಾನು ಗುರುತಿಸ್ಕೊಳ್ತಕ್ಕಂಥ ಕೆಲಸ ಅಂತದ್ದು. ಆರ್ ಎಸ್ ಲೆಕ್ಕದ ಗುರುಗಳವರ ಮಾರ್ಗದರ್ಶನದಲ್ಲಿ ಅಷ್ಟು ವರ್ಷಗಳ ಕಾಲ ಈ ಈ ಹುಚ್ಚೇಶ್ವರ ಹೈಸ್ಕೂಲು ಅಂತಂದ್ರೆ ಇಡೀ ಜಿಲ್ಲಾದಲ್ಲಿರ್ಬೋದು ಅವರ ಮಾರ್ಗದರ್ಶನದಲ್ಲಿ ತನ್ನನ್ನು ತಾನು ಗುರುತಿಸ್ಕೊಂಡಿರ್ತಕ್ಕಂಥ, ಜಿಲ್ಲೆಯಲ್ಲೇ ಗುರುತಿಸ್ಕೊಂಡಿರ್ತಕ್ಕಂಥ ಸಂಸ್ಥೆ ಅಂದ್ರೆ ಅದು ಹುಚ್ಚೇಶ್ವರ ವಿದ್ಯಾವರ್ಧಕ ಸಂಸ್ಥೆ. ಅವರ ಸಹಪಾಠಿಗಳಾಗಿ ಅವರ ಸಹ ಶಿಕ್ಷಕರಾಗಿರ್ತಕ್ಕಂಥ ನಮ್ಮ ಕಲ್ಯಾಣ್ ಮಠ್ ಸರ್ ಆಗಿರ್ಬೋದು, ಬೋರಣ್ಣ ಸರ್ ಆಗಿರ್ಬೋದು, ಮತ್ತು ಬೊಂಬ್ಲೇಕರ್ ಸರ್ ಆಗಿರ್ಬೋದು, ಗಣಾಚಾರಿ ಸರ್ ಆಗಿರ್ಬೋದು, ಮತ್ತು ಶಾಬಾದಿ ಸರ್ ಆಗಿರ್ಬೋದು. ಹೀಗೆ ಆಗಿನ ಕಾಲದೊಳಗೆ ಲೆಕ್ಕ ಸರ್ ಆದಿಯನ್ನಾಗಿ ಹಿಡ್ಕೊಂಡು ಬೊಂಬ್ಲೇಕರ್ ಸರ್ ಆಗಿರ್ಬೋದು, ಬೋರಣ್ಣ ಸರ್ ಆಗಿರ್ಬೋದು, ಸಣ್ಣ ಶಾಬಾದಿ ಸರ್, ದೊಡ್ಡ ಶಾಬಾದಿ ಸರ್, ಇವರೆಲ್ಲ ಹೇಗಿದ್ರು ಅಂತಂದ್ರೆ ಅವ್ರಿಗೆ ಯಾರು ಕೂಡ ಬೇರೆಯವರು ಅಂತ ಅಂತಕ್ಕಂಥದ್ದು ಇರ್ಲಿಲ್ಲ. ಅವ್ರು ಬೇರೆಯವರು ಅಂತ ಆಗಿನೂ ಕೂಡ ಇರ್ಲಿಲ್ಲ. ಅವಾಗೆಲ್ಲ ಕರಿತಾ ಇದ್ರು. ಕೆಲವೊಂದಿಷ್ಟು ಮಂದಿಗೆ ಇದು ಸ್ವಂತ ಮನೆ ಅನ್ನೋ ರೀತಿಯಲ್ಲಿ, ಕೆಲವೊಂದಿಷ್ಟು ಮಂದಿಗೆ ಇದು ಬಾಡಿಗೆ ಮನೆ ಅನ್ನೋ ರೀತಿಯಲ್ಲಿ ಅವಾಗೆಲ್ಲವೂ ಕೂಡ ಕರೀತಕ್ಕಂಥ ವ್ಯವಸ್ಥೆ. ಅಂದ್ರೆ ಆಗಿನ ಶಿಕ್ಷಕರು ಈ ಸಂಸ್ಥೆಯನ್ನ ಕೇವಲ ಒಂದು ಸಂಸ್ಥೆಯನ್ನಾಗಿ ನೋಡದರೆ ಇದು ನಮ್ಮದು ಸ್ವಂತ ಹಕ್ಕು ಅನ್ನುವ ರೀತಿಯಲ್ಲಿ ಈ ಸಂಸ್ಥೆಯನ್ನು ಬೆಳೆಸಿರ್ತಕ್ಕಂಥದ್ದು. ಅವರ ಮಾರ್ಗದರ್ಶನ, ಅವರ ಕೊಟ್ಟು ಹೋಗಿರ್ತಕ್ಕಂಥ ಸಂಸ್ಕಾರ, ಅವರು ಬಿಟ್ಟು ಹೋಗಿರ್ತಕ್ಕಂಥ ಬಳುವಳಿ ಇವತ್ತಿನ ದಿವಸ ಎತ್ತರ ಮಟ್ಟದಲ್ಲಿ ಬೆಳಿಲಿಕ್ಕೆ ಸಾಧ್ಯತೆ ಆಗಿರ್ತಕ್ಕಂಥ. ಇವತ್ತು ಯಾವುದೇ ರೀತಿಯಾಗಿ ಏನೋ ಬೆಳೆದಿದೆ, ಒಂದಿಷ್ಟು ಏನಾದ್ರೂ ಕೂಡ ತನ್ನನ್ನು ತಾನು ಗುರುತಿಸಿಕೊಂಡಿದೆ ಅಂತಂದ್ರೆ ಆ ಎಲ್ಲ ಶಿಕ್ಷಕರ ಪ್ರೇರಣೆ ಮತ್ತು ಆ ಎಲ್ಲ ಶಿಕ್ಷಕರ ತ್ಯಾಗ ಇವತ್ತಿನ ದಿವಸ ಹುಚ್ಚೇಶ್ವರ ವಿದ್ಯಾವರ್ಧಕ ಸಂಘಕ್ಕೆ ಸದಾಕಾಲ ನೆನಪಿರ್ತದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತ ಅನಿಸ್ತದೆ.
ನಾಲ್ಕರಲ್ಲಿ ಹಿಂದಿನ ಪರಮ ಪೂಜ್ಯರು ಇಲ್ಲೊಂದು ಬಹಳ ಅತ್ಯದ್ಭುತವಾದ ಕಾರ್ಯವನ್ನು ಮಾಡಿದರು. ಒಂದು ಶಿಕ್ಷಣ ಸಂಸ್ಥೆಯನ್ನು ತೆಗೆದರು. ಅದುವರೆಗೆ ಜ್ಞಾನ, ದಾನ, ದಾಸೋಹ ಹಾಗೂ ಭಕ್ತಿಯ ಪರಂಪರೆಯನ್ನು ಬೆಳೆಸಿಕೊಂಡು ಬಂದಿರತಕ್ಕಂತಹ ಶ್ರೀಮಠದ ಇತಿಹಾಸದಲ್ಲಿ ಹಿಂದಿನ ಪರಮ ಪೂಜ್ಯರು ಶಿಕ್ಷಣ ರಂಗಕ್ಕೆ ಅದಕ್ಕೂ ಮೊದಲು ಮಾಡಿದ್ರು, ಈ ಪಾಠಶಾಲೆಯನ್ನು ತೆಗೆದಿದ್ರು ಅಂತ ಹೇಳಿದ್ನಲ್ಲ. ಆಮೇಲೆ ಇವರು ಬಹಳ ಆಧುನಿಕ ಶಿಕ್ಷಣಕ್ಕೆ ಆಧುನಿಕವಾಗಿರ್ತಕ್ಕಂಥ ನಮ್ಮ ಮಕ್ಕಳನ್ನ ದೇಶದ ಸೇವೆಗಾಗಿ ತಯಾರು ಮಾಡ್ತಕ್ಕಂಥ ಮಾಡ್ತಕ್ಕಂಥ ಮಕ್ಕಳನ್ನು ನಿರ್ಮಾಣ ಮಾಡುವುದಕ್ಕೋಸ್ಕರ ಅರವತ್ತು ವರ್ಷಗಳ ಹಿಂದೆ ಒಂದು ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭ ಮಾಡಿದರು. ಇಲ್ಲಿ ಬರೆದಿದ್ದನ್ನು ನೋಡಿದ್ರೆ ಬಹಳ ಆಶ್ಚರ್ಯ ಅನಿಸ್ತದೆ. ಸಂಸ್ಥೆಯನ್ನು ತೆಗೆದ್ರು, ಸಂಸ್ಥೆಗಾಗಿ ಜೋಳಿಗೆಯನ್ನು ಹಿಡಿದುಕೊಂಡು ನಾಡಿನ ಹತ್ತಾರು ಹಳ್ಳಿಗಳಲ್ಲಿ ಸಂಚರಿಸಿ ಆ ಸಂಸ್ಥೆಯನ್ನ ನಡೀಲಿಕ್ಕೆ ಅನುವು ಮಾಡಿಕೊಟ್ರು ಅನ್ನೋದರ ಜೊತೆಗೆ ಇನ್ನೊಂದು ಬಹಳ ದೊಡ್ಡ ಕಾರ್ಯವನ್ನ ಪೂಜ್ಯರು ಮಾಡಿದ್ರು. ಈ ಸಂಸ್ಥೆಯನ್ನ ಸ್ಥಾಪಿಸುವುದರ ಜೊತೆಗೆ ಹಳ್ಳಿ ಹಳ್ಳಿ ಎಲ್ಲ ನಾಲ್ಕಾರು ಜನ ಹಿರಿಯರನ್ನು ಕೂಡಿಕೊಂಡು ಪಾದಯಾತ್ರೆಯ ಮೂಲಕ ಸುತ್ತಲಿನ ಎಲ್ಲಾ ಹಳ್ಳಿಗಳಿಗೆ ಅಡ್ಡಾಡಿ ಅವ್ರು ಮಾಡಿದ್ದು ಅಂತಂದ್ರೆ ಶಿಕ್ಷಣದ ಜಾಗೃತಿಯ ಕಾರ್ಯವನ್ನು ಅಂದಿನ ಕಾಲದಲ್ಲಿ ಮಾಡಿದರು.
ಅವರಿಂದ ಗೌರವ ಪರ ರಕ್ಷೆ. ತಮ್ಮೆಲ್ಲರ ತುಂಬ ಹೃದಯದ ಭಕ್ತಿಯ ಜೋರಾದ ಚಪ್ಪಾಳೆಯೊಂದಿಗೆ ಈ ಕಾರ್ಯಕ್ರಮಕ್ಕೆ ಸಾಕ್ಷಿಭೂತರಾಗುತ್ತಾ ಪರಮ ಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರ ಮಾರ್ಗದರ್ಶನ ಕೃಪಾ.
ಆಗ್ತಾ ಬಂದಿದ್ದಾರೆ. ಅದರ ಇತಿಹಾಸವನ್ನ ನಾವು ಅವಲೋಕಿಸಿದಾಗ ಇಂಥ ಎಲ್ಲ ಸಂದರ್ಭಗಳನ್ನು ನಾವು ಕಾಣ್ತೇವೆ. ಮರುಳಶಂಕರರು ಅಫ್ಘಾನಿಸ್ತಾನದಿಂದ ನಮ್ಮ ಭಾರತ ದೇಶಕ್ಕೆ ಬರ್ತಾರೆ, ಭಾರತ ದೇಶದಿಂದ ಕರ್ನಾಟಕದ ಭಾಗಕ್ಕೆ ಬರ್ತಾರೆ, ಕರುನಾಡು. ಈ ಭಾಗದಿಂದ ನಮ್ಮ ಕನ್ನಡ ನಾಡಿನ ಉತ್ತರದ ಕಲ್ಯಾಣಕ್ಕೆ ಮರುಳಶಂಕರರು ಪ್ರಯಾಣ ಬೆಳೆಸುವ ಸಂದರ್ಭದಲ್ಲಿ ಈ ಮಠ ಈಗಿರುವ ಈ ಸ್ಥಾನದಲ್ಲಿ ಕೆಲವು ದಿವಸ ತಪೋಧನ ತಪೋ ತಪಸ್ಸಿನಲ್ಲಿ ತೊಡಕಂತಾರೆ. ಇಲ್ಲಿ ಒಂದು ಶ್ರೀಮಠವನ್ನ ಸ್ಥಾಪಿಸಿ ಮುಂದೆ ಕಲ್ಯಾಣಕ್ಕೆ ದಯಮಾಡಿಸ್ತಾರೆ. ಬಹುಶಃ ಮರುಳಶಂಕರರಿಂದ ಸಂಸ್ಥಾಪಿಸಲ್ಪಟ್ಟಂತಹ ಈ ಮಠ ಮುಂದೆ ಬಹುದೊಡ್ಡ ಪರಂಪರೆಯನ್ನ, ಭವ್ಯತೆಯನ್ನ ಮತ್ತು ದಿವ್ಯತೆಯನ್ನ ಪಡಿತಾ ಹೋಗ್ತದೆ. ಮರುಳಶಂಕರರು ಹನ್ನೆರಡು ವರ್ಷ ಪ್ರಸಾದ ಕುಂಡದಲ್ಲಿ, ಹನ್ನೆರಡು ಹನ್ನೆರಡನೇ ಶತಮಾನದ ಕಲ್ಯಾಣದಲ್ಲಿ ಹನ್ನೆರಡು ವರ್ಷ ಪ್ರಸಾದ ಕುಂಡದಲ್ಲಿ ವಾಸವಾಗಿರ್ತಾರೆ. ಅಂದ್ರೆ ಶಂಕರರು ಇರ್ತಾರೆ ಹನ್ನೆರಡು ವರ್ಷ. ಸ್ವಾಮಿ ಗೊತ್ತೀರಿ ಎಂಥ ಅದ್ಭುತ ಶಕ್ತಿ ಅವ್ರದ್ದು ಅಂದ್ರೆ, ಹನ್ನೆರಡು ವರ್ಷ ಕಲ್ಯಾಣದಲ್ಲಿ ಏಳು ನೂರ ಎಪ್ಪತ್ತು ಅಮರಗಣಗಳಲ್ಲಿದ್ರು ಕೂಡ ಒಬ್ಬರ ಕಣ್ಣಿಗೂ ಕೂಡ ಬೀಳಿಲ್ಲ ಅವರು. ಮಹಾನ್ ಶರಣರಲ್ಲಿದ್ರು, ಮಹಾಜ್ಞಾನಿ ಚನ್ನಬಸವಣ್ಣ ಇದ್ರು, ಭಕ್ತಿ ಭಂಡಾರಿ ಬಸವಣ್ಣ ಇದ್ರು, ಅನೇಕ ಶರಣರಿದ್ರು. ಯಾರ ಕಣ್ಣಿಗೂ ಕಾಣಲಾರದ ಹಾಗೆ ಹನ್ನೆರಡು ವರ್ಷ ಪ್ರಸಾದ ಕುಂಡದ ಶಬ್ದ ಬ್ರಹ್ಮ ಅಲ್ಲಮ ಪ್ರಭು, ಸಿದ್ಧಿ ಪುರುಷ ಅಲ್ಲಮ ಪ್ರಭು, ಇಂತಹ ಅಲ್ಲಮ ಪ್ರಭುವಿಗೆ ಮಾತ್ರ ಮರುಳಶಂಕರರು ದರ್ಶನ ಕೊಡ್ತಾರೆ. ಮರುಳಶಂಕರನ್ನು ನೋಡ್ತಾರೆ. ಆಗ ಸಿದ್ದರಾಮನಿಗೆ ಅಲ್ಲಮರು ಹೇಳ್ತಾರೆ, ನೋಡಪ್ಪ, ಇಲ್ಲೊಬ್ಬ ಯಜ್ಞಕುಂಡದಲ್ಲಿ ಮಹಾಯೋಗಿ ಕುಳಿತಿದ್ದಾನೆ, ಹನ್ನೆರಡು ವರ್ಷವಾಯಿತು ಈತ ಇಲ್ಲಿದ್ದಾನೆ, ಯಾರೂ ಇವನನ್ನು ಅರಿಯುವ ಸಾಹಸ ಮಾಡಿಲ್ಲ, ಇವನ ದರ್ಶನ ತಗೊಳಪ್ಪ ಅಂತ ಸೊನ್ನಲಿಗೆ ಸಿದ್ದರಾಮರಿಗೆ ಅಲ್ಲಮರು ಹೇಳ್ತಾರೆ. ಅಲ್ಲಮರು ಬಾಗಿ ನಮಸ್ಕಾರ ಮಾಡ್ತಾರೆ, ಅಲ್ಲ ಸಿದ್ದರಾಮರು ಬಾಗಿ ನಮಸ್ಕಾರ ಮಾಡ್ತಾರೆ ಮರುಳಶಂಕರರಿಗೆ. ನಂತರದಲ್ಲಿ ಆ ಶರಣ ಸಮೂಹಕ್ಕೆ ಮರುಳಶಂಕರರ ಶಕ್ತಿಯನ್ನ, ಅವರ ಮಹಿಮೆಯನ್ನ ಹೇಳಿ ತೋರಿಸಿದಂತವರು ಅವತ್ತಿನ ಅಲ್ಲಮ ಪ್ರಭುದೇವ.
ಬೊಮ್ಮೇಕರ್ ಸರ್ ಹೆಂಗ್ ಹೇಳ್ತಿದ್ರು, ಹೆಂಗ್ ಮಾತಾಡ್ತಿದ್ರು, ಬೋರನವ್ರ ಸರ್, ದೊಡ್ಡ ಶಬಾಜ್ ಸರ್, ಸಣ್ಣ ಶಬಾಜ್ ಸರ್, ಕಲ್ಯಾಣ ಸರ್, ಎಲ್ಲರೂ ಒಂದು ಅಭಿಮಾನಪೂರ್ವಕ ಚಪ್ಪಾಳೆಯೊಂದಿಗೆ ಈ ಚೇತನರನ್ನ ಗೌರವಿಸಿ ಈ ಕ್ಷಣದಲ್ಲಿ ಅವರ ಮಾರ್ಗದರ್ಶನವನ್ನ ನೆನೆಯುವುದು ನಮ್ಮ ನಿಮ್ಮೆಲ್ಲರ ಧರ್ಮ.
Shri S H Hosmani sir.
Shri V B Kalpadi sir, Shri H T Pujari sir ಅವರ ಪರವಾಗಿ ಅವರ ಕುಟುಂಬಸ್ಥರು ಬರಬೇಕು. Shri Kuntoji sir, Shri V B Hanumshetti sir, Shri R M Bilagi sir, Shri H B.
ಇವರ ಎಲ್ಲರ ಮಾರ್ಗದರ್ಶಿ ನುಡಿಗಳು ನಮ್ಮ ಬದುಕನ್ನ ರೂಪಿಸಿವೆ. ಇವರ ಆಶೀರ್ವಾದದ ಶ್ರೀರಕ್ಷೆ ನಮ್ಮ ಬದುಕನ್ನ ಬೆಳಗಿಸಿದೆ. ಈ ಮಹನೀಯರ ಬದುಕು ಇನ್ನೂ ಭಗವಂತ ಇವರಿಗೆ ಆಯಸ್ಸು ಆರೋಗ್ಯವನ್ನ ಕೊಟ್ಟು ಕಾಪಾಡಲಿ. ಅವರ ಮಾರ್ಗದರ್ಶನ ನುಡಿಗಳೆಲ್ಲ ನಮ್ಮ ಬದುಕಿನ ಮಾರ್ಗದರ್ಶನ.
ಪ್ರಸಾದ ಆಗಿ ನಿಮ್ದು ಏನಾದ್ರೂ ಕೂಡ ಆಕ್ಟಿವಿಟೀಸ್ ಇದ್ರೆ ಹಾಡೋದಾಗಿರ್ಬೋದು ಅಥವಾ ನಿಮ್ಮ ಕಲೆ ಆಗಿರ್ಬೋದು, ನಿಮ್ಮ ಪ್ರೇಮ ಆಗಿರ್ಬೋದು, ಏನಾದ್ರೂ ಇಲ್ಲಿ ವೇದಿಕೆಯನ್ನ ನೀವು ನೀವೇ ಬಳಸ್ಕೊಳ್ಬೇಕು. ಇದು ಸಮಾರಂಭದಕ್ಕಿಂತ ಸಂಭ್ರಮ ಆಗ್ಬೇಕು ನಮ್ಮ ಸಂಸ್ಥೆದು ಅಂತಕ್ಕಂಥ ಕಾರಣದಿಂದ.
ಸೇವೆ ಸಲ್ಲಿಸಿರ್ತಕ್ಕಂಥ ಶ್ರೀಮತಿ ಪಿ ವೈ ಪೂಜಾರಿ ಅವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು.